ಹಾ.
ನೀನು ನಿಶಿಯಲ್ಲಿ ಬಂದ ಕಾರಣ ಏನ ಕಂದ.
ಅಣ್ಣ, ನಿನ್ನ ದೃಢ ಸಂಕಲ್ಪದ ಬಗ್ಗೆ ನನಗೆ ಒಂದು ಮುನ್ನೆಚ್ಚರಿಕೆ ಯಾಕೋ ನನಗೊಂದು ಲಭ್ಯವಾಗಿತ್ತು.
ತಮ್ಮ, ಆ
ಅದಕ್ಕಾಗಿ ತೊಂದರೆ ಆಗದೇ ಇರಲಿ ಎನ್ನುವಂತಹ ಸಂಕಲ್ಪದಿಂದ ಬರುವಾಗ ನಾನು ಸುವರ್ಣ ಪಾದುಕೆಗಳನ್ನು ಹೊತ್ತು ತಂದಿದ್ದೆ.
ಆ ಹೌದೇ?
ನೀನು ಒಪ್ಪಿದರೆ ಅದನ್ನೇ ಧರಿಸಿ ನೀನು ರಥ ಏರಬೇಕು ಅಂತ ನಾನು ಬಯಸಿದವ.
ಆ
ವೈಭವದಿಂದ ನಿನ್ನನ್ನು ಕರ್ಕೊಂಡು ಹೋಗಬೇಕು ಎನ್ನುವ ಸಂಕಲ್ಪ ಮಾಡಿದವ.
ಆ
ಸರ್ವತಾ ನೀನು ಒಪ್ಪುವುದಿಲ್ಲ ಅಂತ ಆದರೆ ನಿನ್ನ ಸಮ್ಮುಖದಲ್ಲಿ ಅದನ್ನು ಇರಿಸಿದ್ದೇನೆ.
ಆ ಆ
ನಿನ್ನ ಎರಡು ಪರಮ ಪವಿತ್ರವಾದ ಪಾದಗಳನ್ನು ಅದರಲ್ಲಿ ಒಮ್ಮೆ ಇಟ್ಟು ನಾನು ಅದನ್ನು ಮತ್ತೆ ಎತ್ತಿಕೊಳ್ಳುವ ಹಾಗೆ ನೀನು ಆಶೀರ್ವದಿಸಬೇಕು.
ಆ ಹ್ಮ್
ನೇರವಾಗಿ ನಂದಿ ಗ್ರಾಮಕ್ಕೆ ಹೋಗ್ತೇನೆ.
ಹ್ಮ್
ಅಯೋಧ್ಯೆಗೆ ಯಾವ ವಿಪತ್ತು ಬರುವುದಿಲ್ಲ ಅಂತ ನಾನು ಹೇಳಬೇಕಾಗಿಲ್ಲ, ನೀನು ಅರ್ಥ ಮಾಡಿಕೊಂಡ ವಿಚಾರ.
ಹ್ಮ್
ಎಲ್ಲರೂ ಅಯೋಧ್ಯೆಗೆ ಮಿತ್ರರಾಗಿಯೇ ಈ ಹೊತ್ತು ಕಪ್ಪ ಕಾಣಿಕೆಗಳನ್ನು ಕೊಡುವವರು.
ಹ್ಮ್
ಹದಿನಾಲ್ಕು ವರ್ಷ ಅಲ್ಲ, ಹದಿನಾಲ್ಕು ಸಾವಿರ ವರ್ಷ ಬೇಕಾದರೂ ಅದನ್ನು ಅವರು ಮುನ್ನಡೆಸುವವರು.
ಹ್ಮ್
ನನ್ನ ಸಂಕಲ್ಪ ಏನು ಗೊತ್ತ?
ಹ್ಮ್
ಹದಿನಾಲ್ಕು ವರ್ಷ ಕಳೆದು ಮರುದಿನ ಒಂಬತ್ತು ಗಳಿಗೆಯವರೆಗೆ ನಿನ್ನ ನಿರೀಕ್ಷೆಯಲ್ಲಿಯೇ ನಾನು ಈ ಪಾದುಕೆಗಳಿಗೆ ಪೂಜೆ ಮಾಡ್ತಾ ಇರ್ತೇನೆ.
ಹ್ಮ್ ಆ
ನನ್ನ ಪಾಲಿಗೆ ರಾಮದೇವರ ಅನುಗ್ರಹ ಆಗಿದೆ ಎನ್ನುವಂತಹ ತೀರ್ಮಾನದಲ್ಲಿ ನಾನು ಅದನ್ನು ಮಾಡ್ತಾ ಇರ್ತೇನೆ.
ಆ
ನನಗೆ ಅದುವೇ ಅಯೋಧ್ಯೆ ಅಂತ ತಿಳಿಯುತ್ತೇನೆ.
ಆ
ಅಯೋಧ್ಯೆಯ ಜನರನ್ನು ನೋಡುವುದು ನಿನ್ನೊಟ್ಟಿಗೆ ಎನ್ನುವಂತಹ ತೀರ್ಮಾನ ನನ್ನದು.
ಹ್ಮ್
ಹದಿನಾಲ್ಕು ವರ್ಷ ಕಳೆದು ಮರುದಿವಸ ಒಂಬತ್ತು ಗಳಿಗೆ ಕಳೆದರೆ ಮತ್ತೆ ನಾನು ಕಾಯುವ ಹಾಗಿಲ್ಲ, ನಿನ್ನನ್ನು ನಿರೀಕ್ಷಿಸುವ ಹಾಗಿಲ್ಲ.
ಹ್ಮ್
ಅಗ್ನಿಕುಂಡವನ್ನು ಪ್ರತಿಷ್ಠಾಪನೆ ಮಾಡಿ ನಿನ್ನ ನಾಮಸ್ಮರಣೆಯೊಂದಿಗೆ ನಾನು ಅದನ್ನು ಏರ್ತೇನೆ.
ತಮ್ಮ,
ಇದಷ್ಟು ದೃಢತೆ ನಾನು ನಿನ್ನ ಮುಂದೆ ಇರಿಸ್ತೇನೆ ಅಣ್ಣ, ಅದನ್ನು ನಡೆಸಬೇಕು ನೀನು.
ಹಾ, ಖಂಡಿತವಾಗಿ ತಮ್ಮ.
ಮರೆತು ಹೋಗದೆ ದಿನ ಅರಿತುಕೋ ಲಕ್ಷ್ಮಣ. ಶರತುದಿಯಲ್ಲಿ ಬರೆದಿರಿಸುವುದು ಕಡೆಯ ಶರತುದಿಯಲ್ಲಿ ಬರೆದಿರಿಸುವುದು ಕಡೆಯ.
ಸೇವೆಗೆನುತ ತನ್ನ ಪಾವನಂಗ್ರಿಯೊಳಿಟ್ಟ ಸೇವೆಗೆನುತ ತನ್ನ ಪಾವನಂಗ್ರಿಯೊಳಿಟ್ಟ ಹಾವಿಗೆಯನ್ನು ಕೊಟ್ಟು ಹರಸಿ ಕೊಟ್ಟಾಗ ಸೇವೆಗೆನುತ ತನ್ನ ಪಾವನಾಂಗ್ರಿಯೊಳಿಟ್ಟ ಹಾವಿಗೆಯನ್ನು ಕೊಟ್ಟು ಹರಸಿ ಕೊಟ್ಟಾಗ ಮರೆತು ಹೋಗದೆ ದಿನ ಗರಿತುಕೋ ಲಕ್ಷ್ಮಣ. ಆ ಆ
ಭರತಕುಮಾರ, ನೀನು ಆಡಿದಂತಹ ಮಾತುಗಳನ್ನೆಲ್ಲ ಒಂದಕ್ಷರವನ್ನು ಬಿಡದೆ ಜ್ಞಾಪಕದಲ್ಲಿ ಇರಿಸುವಂತಹ ಪ್ರಯತ್ನ ಮಾಡ್ತೇನೆ.
ಅಣ್ಣ, ಹ್ಮ್ ಆ
ಮರೆತು ಹೋಗುವುದಕ್ಕೋಸ್ಕರ ನನ್ನ ತಮ್ಮನಿಗೆ ಆಜ್ಞಾಪಿಸಿದ್ದೇನೆ, ಸರಳ ಮುಖದಲ್ಲಿ ಅದನ್ನು ಬರೆದಿರುವುದಕ್ಕೆ.
ಹ್ಮ್ ಸರಿ.
ಹದಿನಾಲ್ಕು ವರ್ಷ ಕಳೆದು ಒಂಬತ್ತು ಗಳಿಗೆಯ ಮೊದಲಾಗಿಯೇ ಅಯೋಧ್ಯೆಯನ್ನು ಪ್ರವೇಶ ಮಾಡುವಂತ ಪ್ರಯತ್ನ ಮಾಡ್ತೇನೆ.
ಹ್ಮ್ ಪ್ರಯತ್ನ ಅಲ್ಲ, ಅಷ್ಟು ಮಾಡಲೇಬೇಕು.
ಮಗು, ಇದು ನೀನು ಹೇಳಿದಂತೆ ನಿಜ ಹಾವಿಗಳಿಗೆ ನನ್ನದಾದಂತಹ ಪಾದಸ್ಪರ್ಶವನ್ನು ಮಾಡುವುದರ ಮೂಲಕ ನಿನಗೆ ಎತ್ತು ಕೊಟ್ಟಿದ್ದೇನೆ.
ಆ ಆ ಆ
ಇದು ಪಾದುಕಾ ಪ್ರಧಾನವಾಗಿ ಲೋಕಮುಖದಲ್ಲಿ ಕಲ್ಯಾಣವಾಗಿ ಕಾಣಿಸಲಿ. ಹೋಗು, ವಿಜಯೀ ಭವ, ವಿಜಯೀ ಭವ.
ಧನ್ಯನಾದೇ, ಧನ್ಯನಾದ.
ಸುತ್ತಮುತ್ತ ನಡುವೆ ಕಾಳಗೆಯವಳ ರತ್ತಾಗಿ ಒಂದರ ಹರಿವೀರನ ಬಲ ಹೇಳ ಬಂದ ಅರಸನ ಆಜ್ಞೆಯಿಂದ
ಯಾರಿಗೆ ತೀವ್ರವಾದಂತಹ ಅಭಿಲಾಷೆ ಅಭೀಪ್ಸೆ ಇರುತ್ತದೆಯೋ ಅವರನ್ನು ಅವಕಾಶಗಳು ಹುಡುಕಿಕೊಂಡು ಬರುತ್ತದೆ ಎನ್ನುವುದಕ್ಕೆ ಸುಧನ್ವನ ಬದುಕೇ ಒಂದು ಉದಾಹರಣೆಯಾಯಿತು. ಭಗವಂತನಾದ ಶ್ರೀಕೃಷ್ಣ ಈ ಭುವಿಯಲ್ಲಿ ಅವತಾರ ಮಾಡಿದ್ದಾನೆ. ವಾಸ್ ವಾಸುದೇವನಾಗಿ ವಸುದೇವ ದೇವಕಿಯರ ಮಗನಾಗಿ ಆಗಿದ್ದು ಈ ಭೂಮಂಡಲದಲ್ಲಿಯೇ ಇದ್ದರೂ ಅವನನ್ನು ಕಾಣುವಂತಹ ಸುಯೋಗ ನಮಗಿಲ್ವಲ್ಲ ಎಂದು ದಕ್ಷಿಣಾಪಥದ ಈ ಕಡೆಯಲ್ಲಿರುವಂತಹ ನಮ್ಮ ತಂದೆಯವರ ಚಿಂತೆಯಾಗಿತ್ತು. ಹಂಸಧ್ವಜ ಭೂಪಾಲರಿಗೆ ಹಾಗೂ ಅವರ ಆ ಪ್ರಜಾವರ್ಗದವರಿಗೆ ಶ್ರೀಕೃಷ್ಣನನ್ನೊಮ್ಮೆ ಕಾಣಬೇಕು ಎನ್ನುವಂತಹ ಹಪಹಪಿಕೆ, ಮನೆ ಮನೆಯಲ್ಲಿಯೂ ಕೃಷ್ಣನನ್ನು ಪೂಜಿಸುವಂತಹ ಅವಕಾಶ ಆ ವೀರ ವೈಷ್ಣವರಾಗಿದ್ದು ಅಂತಹ ಸದವಕಾಶವನ್ನು ನಮ್ಮನ್ನು ಹುಡುಕಿಕೊಂಡು ಬಂತು ಎನ್ನುವುದಕ್ಕೆ ಧರ್ಮರಾಜನು ಮಾಡಿದಂತಹ ಅಶ್ವಮೇಧದ ತುರಗ ಯಾಚಿತವಾಗಿ ನಮ್ಮ ಚಂಪಕಾವತಿಗೆ ಪ್ರಯಾ ಪ್ರವೇಶ ಮಾಡಿದೆ. ಅದಕ್ಕೆಂದೇ ಕಟ್ಟಿ ಹಾಕಿದವರು ನಮ್ಮ ತಂದೆಯವರಿದ್ದಾರೆ. ಕೈಯನ್ನು ಹಿಡಿದರೆ ಶರೀರವು ಬರುವಂತೆ ಆ ಅರ್ಜುನನನ್ನು ಯುದ್ಧದಲ್ಲಿ ಮಣಿಸಿದರೆ ಕೃಷ್ಣನು ಬಂದೇ ಬರುತ್ತಾನೆ ಎನ್ನುವಂತಹ ನಿರೀಕ್ಷೆ. ಅದಕ್ಕೆಂದೇ ಈ ಸೇನೆಯನ್ನೆಲ್ಲ ಸಿದ್ಧ ಮಾಡಿದ್ದಾರೆ. ಸೇನಾಪತಿಯ ಯೋಗ್ಯ ಸ್ಥಾನವನ್ನು ಈ ಹಂಸಧ್ವಜನ ಎರಡನೆಯ ಮಗನಾದಂತಹ ಸುಧನ್ವನಿಗೆ ನೀಡಿದ್ದಾರೆ. ಬಹಳ ಸೌಭಾಗ್ಯ, ಸಂತೋಷ. ಹಿರಿಯ ಮಗನಾದಂತಹ ಸುರತನಿರುತ್ತ ನನಗೆ ಹೊಣೆಗಾರಿಕೆಯನ್ನು ಕೊಟ್ಟಿದ್ದಾರೆ ಎಂದ ಮೇಲೆ ಇದು ನನ್ನ ಯೋಗವೇ ಸರಿ, ಭಾಗ್ಯವೇ ಸರಿ. ಇದು ಕೇವಲ ಯುದ್ಧವಲ್ಲ, ಭಗವಂತನನ್ನು ಕಾಣುವಂತೆ ಕಾಣುವುದಕ್ಕೆ ಇರುವಂತಹ ಯಜ್ಞ, ರಣಯಜ್ಞ ಎಂಬ ಭಾವದಿಂದ ಎಲ್ಲವನ್ನು ಸಿದ್ಧ ಮಾಡಿ ತಾಯಿಯ ಆಶೀರ್ವಾದವನ್ನು ಪಡೆದೆ. ಮಡದಿಯಾದಂತಹ ಪ್ರಭಾವತಿಯ ಮನೆಯಲ್ಲಿ ಒಂದು ಹೊತ್ತನ್ನು ಕಳೆಯದಿದ್ದಕ್ಕಾಗಿ ತಂದೆ ಮಾಡಿದಂತಹ ಡಂಗುರದ ನಿಯಮದಂತೆ ಎಣ್ಣೆಯ ಕೊಪ್ಪರಿಗೆಯೊಳಗೆ ನಾನು ಹಾಯಬೇಕಾಯಿತು. ಕೃಷ್ಣಾನುಗ್ರಹ ನಮ್ಮ ಮೇಲಿದೆ ಎನ್ನುವುದಕ್ಕೆ ಉದಾಹರಣೆಯಾಗಿ ಉರಿಯುವಂತಹ ತಪ್ತ ತೈಲದ ಕಟಾಹದೊಳಗೆ ನನಗೆ ಕೃಷ್ಣನ ದರ್ಶನವಾಯಿತು. ಹೌದು, ಅಲ್ಲಿಂದ ಎಬ್ಬಿಸಿದಂತಹ ನನ್ನ ತಂದೆಯವರು ನನಗೆ ಮತ್ತೆ ಆಶೀರ್ವಾದ ಮಾಡಿದ್ರು. ಮಗನೇ, ನೀನು ಹೊಸ ಜನ್ಮವನ್ನು ನೀನು ಈ ಹೊತ್ತು ಪಡೆದಿದ್ದೀಯ. ಹಂಸಧ್ವಜನ ಮಗನಾಗಿ ನನ್ನ ಕೀರ್ತಿಯನ್ನು ಎತ್ತರಿಸಿದ್ದೀಯ. ಇನ್ನು ಒಂದು ಯುದ್ಧ ಕ್ಷೇತ್ರದಲ್ಲಿ ಕೃಷ್ಣನನ್ನು ವರಿಸುವುದು, ಅದಕ್ಕಾಗಿ ಸಿದ್ಧನಾಗು ಎನ್ನುವಂತಹ ಅವಕಾಶವನ್ನು ಅಭೀಪ್ಸೆಯನ್ನು ವ್ಯಕ್ತಪಡಿಸಿದರು. ಅದರಂತೆ ಸಿದ್ಧನಾಗಿದ್ದೇನೆ. ಹೊಸ ದುಕೂಲವನ್ನು ಹುಟ್ಟಿದ್ದೇನೆ, ಆಭರಣಗಳನ್ನು ತೊಟ್ಟಿದ್ದೇನೆ, ಸೇನೆಯೆಲ್ಲವನ್ನು ಸಿದ್ಧವಾಗಿಸಿಕೊಂಡು ಮುಂದೆ ರಣಕ್ಷೇತ್ರಕ್ಕೆ ಬಂದರೆ ಬಂದವನು ಅರ್ಜುನ ಎನ್ನುವುದು ಗೊತ್ತು. ಕುರುಕ್ಷೇತ್ರದ ಯುದ್ಧ ರಂಗದಲ್ಲಿ ಪದ್ಮವ್ಯೂಹವೇ ಮಕರ ವ್ಯೂಹವೇ ಮೊದಲಾದಂತಹ ವ್ಯೂಹಗಳನ್ನು ನಿರ್ಮಿಸಿ ಚತುರನಾದವನು ಆ ಅರ್ಜುನ. ಅವನ ಮುಂದೆ ನಾವು ಸಣ್ಣವರು ಎಂಬುದಾಗಿ ತೋರ್ಪಡಿಸಿಕೊಳ್ಳಬಾರದು. ಅದಕ್ಕಾಗಿ ಪದ್ಮ ವ್ಯೂಹವನ್ನು ನಾನು ನಿಲ್ ವ್ಯೂಹಾಕಾರದಲ್ಲಿ ಸೈನ್ಯವನ್ನು ನಿಲ್ಲಿಸಿದ್ದೇನೆ. ಆ ಪದ್ಮವ್ಯೂಹದ ಮಧ್ಯಭಾಗದಲ್ಲಿ ಯಜ್ಞಾಶ್ವವನ್ನು ನಿಲ್ಲಿಸಿದ್ದೇನೆ. ಇದು ಬಹಿರಂಗದ ಒಂದು ವ್ಯೂಹವಾದರೆ ಅಂತರಂಗದಲ್ಲಿಯೂ ಒಂದು ವ್ಯೂಹವನ್ನು ಮಾಡಿಕೊಂಡಿದ್ದೇನೆ. ಶ್ರೀಹರಿಯನ್ನೇ ಕಾಣಬೇಕು ಎನ್ನುವ ಹಪ ಹಪಿಕೆಯಿಂದ ಎದೆಯ ಹೃದಯ ಪದ್ಮದಲ್ಲಿ ಒಂದು ವ್ಯೂಹವನ್ನು ಮಾಡಿದ್ದೇನೆ.
ಮಧ್ಯಭಾಗದಲ್ಲಿ ಶ್ರೀಹರಿಯನ್ನೇ ನಿಲ್ಲಿಸಿದ್ದೇನೆ. ಆ ಪುರುಷೋತ್ತಮನನ್ನೇ ಧ್ಯಾನಿಸುತ್ತಾ ಯುದ್ಧ ರಂಗಕ್ಕೆ ಬಂದು ಸನ್ನದ್ಧನಾಗಿ ಯಾರು ಬರುತ್ತಾರೆ ಎನ್ನುವಂತಹ ನಿರೀಕ್ಷೆಯಲ್ಲಿ ಕಾಯುತ್ತಾ ಇರುತ್ತೇನೆ, ಕಾಯುತ್ತಾ ಇರುತ್ತೇನೆ.
ಸಡಗರದ ಸಂಭ್ರಮ ದೇವರು ಆ ಸಡಗರದ ಸಂಭ್ರಮ ದೇವರು ನಡೆದು ದುತ್ಸಾಹದಿಂದ ತೊಡೆದು ಇದು ನಿಳಿದೆಗಳು ನುಡಿಸಿದ ಅರ್ಜುನನು. ಸಡಗರದ ಸಂಭ್ರಮ ದೇವರು ತವ ನಡೆದು ದುತ್ಸಾಹದಿಂದ. ಆ
ಬಂಧು ಹತ್ಯೆದ ದೋಷದ ಪರಿಹಾರಕ್ಕಾಗಿ ಈ ಅಶ್ವಮೇಧ, ಅಶ್ವಮೇಧ ಬೆಂಗಾವಲಾಗಿ ಪಾರ್ಥ ಮೂರು ರಾಯರ ಗಂಡ. ಹಿಂದೆ ಕುರುಕ್ಷೇತ್ರದಲ್ಲಿ ಬೇಕು ಬೇಕಂತ ಪರಾಕ್ರಮವನ್ನು ತೋರಿಸಿ ನನ್ನತನವನ್ನು ಮೆರೆಸಿದ್ದೇನೆ. ಆಮೇಲೆ ಪರಾಕ್ರಮವನ್ನು ತೋರಿಸುವ ಅಗತ್ಯವೇ ಬರಲಿಲ್ಲ. ಯಾಕೆ? ಅಂದು ಗಳಿಸಿ ಅಂತ ಹೆಸರು, ಆ ಸಂಭ್ರಮವೇ ಸಾಕು. ನಾನು ಎಲ್ಲಿ ಹೋದರು ನನ್ನನ್ನು ನೋಡಿದ ಕ್ಷಣ ಕುರುಕ್ಷೇತ್ರದ ಕಥಾನಾಯಕ ಎಂಬ ಸಡಗರದಿಂದ ನನ್ನನ್ನು ಸಂಭ್ರಮಿಸ್ತಾರೆ. ಅದಕ್ಕೆ ಬೇಕಾಗಿ ಈಗೆಲ್ಲ ನನ್ನವರನ್ನೇ ಮುಂದೆ ಕಳುಹಿಸುವುದು. ನಾನು ಮೆಲ್ಲ, ಯಾಕೆ ನನಗೆ ಹೆಸರುಂಟು ಸಾಕು, ಅವರು ಮಾಡಿ ತೋರಿಸ್ತಾರೆ. ಆದರೆ ಇಷ್ಟರವರೆಗೆ ಬೇಕು ಬೇಕಂತ ಕಪ್ಪ ಕಾಣಿಕೆಯನ್ನು ವಶಪಡಿಸಿಕೊಂಡರು. ಈಗ ಬಂದದ್ದು ಈ ಚಂಕ ಚಂಪಕಾವತಿಯ ಪಟ್ಟಣ. ನಮ್ಮವರು ಅನೇಕರು ಹೋಗಿದ್ದಾರೆ ಮುಂದೆ, ರಣಕ್ಷೇತ್ರದಲ್ಲಿ ಸೋಲನ್ನು ಕಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಎಲ್ಲರೂ ಬಿದ್ದಾಗ ನಾನು ಹೋಗದಿರುವ ಇಲ್ಲ. ಹೋಗಬೇಕಂತಾದ್ರೆ ಹೇಗೆ ಹೋಗಬೇಕು? ಸುಧನ್ವ ಅಂತೆ.